ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಒಂದೊಂದ್ಸಲ ಎಷ್ಟೊಂದು ಹಣಕಾಸಿನ ಸಮಸ್ಯೆ ಬರುತ್ತೆ ಅಂತಂದ್ರೆ ಪ್ರತಿಯೊಬ್ರು ಸಹ ಇದರಿಂದ ತಪ್ಪಿಸ್ಕೊಳಕ್ ಆಗೋದೇ ಇಲ್ಲ. ಕೆಲವೊಂದ್ಸಲ ಅಪಾತ್ರರಿಗೆ ಸಹಾಯವನ್ನ ಮಾಡ್ತಾರೆ ನೋಡಿ, ಅದು ತುಂಬಾ ದೊಡ್ಡ ತಪ್ಪು. ದಾನ ಮಾಡೋದಾಗ್ಲಿ ಸಹಾಯ ಮಾಡೋದಾಗ್ಲಿ ಅಪಾತ್ರರಿಗೆ ಅಂದ್ರೆ, ಅಪಾತ್ರರು ಅಂದ್ರೆ ಯಾರು? ಮೋಸ ಮಾಡ್ತಕ್ಕಂಥವ್ರು, ನ್ಯಾಯ ನೀತಿ ಧರ್ಮ ಇಲ್ಲದೆ ಇರ್ತಕ್ಕಂಥವ್ರು, ಅಥವಾ ಮಾಡಿದ ಉಪಕಾರವನ್ನ ಕೊಟ್ಟಂತಹ ಸಹಕಾರವನ್ನ ನೆನೆಸದೆ ಮರಿತಕ್ಕಂಥವ್ರು, ಅದಕ್ಕೆ ದ್ರೋಹ ಬಗಿತಕ್ಕಂಥವ್ರನ್ನ ನಾವು ಅಪಾತ್ರರು ಅಂತ ಹೇಳ್ತೀವಿ. ಅಂದ್ರೆ ನಿಜವಾಗ್ಲೂ ಯಾರ ಕಷ್ಟ ಇರುತ್ತೋ ಅಂಥವ್ರಿಗೆ ಸಹಾಯ ಮಾಡ್ಬೇಕು. ಅಂಥವ್ರಿಗೆ ಹಣದ ಅಗತ್ಯ ಇದ್ದಾಗ ಖಂಡಿತವಾಗ್ಲೂ ಸಹಾಯ ಮಾಡ್ಬೇಕು. ಆದ್ರೆ ಯಾರೆಲ್ಲ ಮೋಜು ಮಸ್ತಿನಲ್ಲಿ ದುಡಿತಾ, ಯಾರೆಲ್ಲ ಮೋಜು ಮಸ್ತಿನಲ್ಲಿ ಕಾಲ ಕಳೀತಾ ಇರ್ತಾರೋ, ಇನ್ನೊಬ್ಬರ ಹತ್ರ ದುಡ್ಡನ್ನ ತಗೊಂಡು ಅವರು ವಿನಾಕಾರಣ ಮುಂದುವರಿಯೋದಕ್ಕೋ, ವ್ಯಾಪಾರ ಅಭಿವೃದ್ಧಿ ಮಾಡ್ಕೊಳಕ್ಕೋ, ಇನ್ನೇನೋ ಮಾಡ್ಕೊಳ್ಳೋದಕ್ಕೋ ಮಾಡ್ತಿರ್ತಾರಲ್ಲ ಅಂತವ್ರನ್ನೆಲ್ಲ ಗಮನಿಸ್ಕೊಂಡು ದುಡ್ಡನ್ನ ಕೊಡ್ಬೇಕಾಯ್ತು. ಸಂಬಂಧಿಕರಲ್ಲಿರ್ಬೋದು, ಸ್ನೇಹಿತರಲ್ಲಿರ್ಬೋದು, ಇಂಥದ್ದನ್ನೆಲ್ಲ ನೋಡಿದಾಗ ಎಷ್ಟೊಂದು ಜನ ನಮ್ಮ ಹತ್ರ ಬಂದಾಗ ಎಷ್ಟು ಅಳ್ತಾರೆ, ಎಷ್ಟು ನೋವು ಪಟ್ಕೊಳ್ತಾ ಇರ್ತಾರೆ ಅಂತಂದ್ರೆ, ಏನೋ ಸಹಾಯ ಅಂತ ಮಾಡ್ಬಿಡ್ತಾರೆ. ಈಗ ಅಣ್ಣ ತಮ್ಮಂದಿರಿರ್ಬೋದು, ಅಕ್ಕ ತಂಗಿರಿರ್ಬೋದು, ಎಷ್ಟೊಂದು ಅವರನ್ನ ಬಳಸ್ಕೊಳ್ತಾರೆ ಅಂತಂದ್ರೆ, ಸಂಬಂಧಿಕರು ಅಥವಾ ಸ್ನೇಹಿತರು ಹತ್ತಿರದಲ್ಲೇ ಇರ್ತಾರೆ. ಸಮಯಕ್ಕೆ ಆಗ್ಬೇಕು ಅಂತ ಆದಾಗ ಅದ್ ಯಾವ್ದೋ ಒಂದು ರೀತಿನಲ್ಲಿ ಆದ್ರೆ ವಾಪಸ್ ಕೊಡುವಾಗ 108 ಮಾತಾಡ್ತಾರೆ, ತುಂಬಾ ಹೀಯಾಳಿಸ್ತಾರೆ ಅಥವಾ ಕೊಡದೆ ಸತಾಯಿಸ್ತಾರೆ. ನಿಜವಾಗ್ಲೂ ಅಂತವ್ರಿಗೆ ಭಗವಂತ ಖಂಡಿತವಾಗ್ಲೂ ನೋಡ್ತಾ ಇರ್ತಾನೆ, ಯಾರು ತಪ್ಪು ಮಾಡ್ತಾರೆ ಹೇಳ್ತಾರಲ್ವ, ತುಂಬಾ ಗೋಳಾಡಿಸೋರ್ಗೆ ಅವ್ರು ಹೋಗೋಕ್ಕಿಂತ ಮುಂಚೆ ಮಾಡಿದ್ದುಣ್ಣು ಮಹಾರಾಯ ಅಂತ ಏನ್ ಮಾಡಿರ್ತಾರೋ ಅದನ್ನ ಅನುಭವಿಸ್ಲೇಬೇಕಾಗುತ್ತೆ. ಆದ್ರೆ ನೋಡ್ಕೊಂಡು ಕೊಡ್ಬೇಕು. ಆದ್ರೆ ಇಂತಹ ಕಷ್ಟದಿಂದ ಪಾರಾಗೋದು ಹೇಗೆ? ನಮಗೆ ಜ್ಞಾನ ಬೇಕು, ತಿಳುವಳಿಕೆ ಬೇಕು. ಈ ತರದ ಒಂದು ತಪ್ಪು ನಿರ್ಧಾರಗಳನ್ನು ತಗೊಳ್ಳೋದು ಬೇಡ, ಕಳ್ಕೊಳ್ಳೋದು ಬೇಡ. ಯಾಕಂದ್ರೆ ಕುಟುಂಬದ ಹೊರತಾಗಿ, ಅಂದ್ರೆ ಹೆಂಡತಿ ಗಂಡ ಮಕ್ಕಳು ಹೊರತಾಗಿ ಹೊರಗಡೆ ಇರ್ತಕ್ಕಂಥವ್ರಿಗೆ ಸಹಾಯ ಮಾಡ್ಕೊಂಡು ಕುತ್ಕೊಂಡ್ರೆ ಕುಟುಂಬ ನಡೆಯೋದು ಹೇಗೆ, ಮಕ್ಕಳು ಬೆಳೆಯೋದು ಹೇಗೆ, ಅವರ ಒಂದು ಕಷ್ಟ ಸುಖಗಳಿಗೆ ಆಗೋದು ಯಾವಾಗ? ಯಾವಾಗ್ಲೂ ಹೊರಗಡೆ ಇರ್ತಕ್ಕಂಥವ್ರಿಗೆ ಅದು ಮಾಡ್ಬೇಕು ಇದು ಮಾಡ್ಬೇಕು ಅಂತ ಕೂತ್ಕೊಂಡು ನಮಗೇನ್ ಕಡಿಮೆ ಇದೆ ಅಂತ ಅನ್ಕೊಂಡು, ಅದು ಪತ್ನಿ ವಿಚಾರದಲ್ಲಿರ್ಬೋದು, ಪತಿ ವಿಚಾರದಲ್ಲಿರ್ಬೋದು, ಅವರ ಮನೆ ಕಡೆ ಇರಬಹುದು, ಎಲ್ಲ ಅವ್ರಿಗೆ ಮಾಡ್ತಾ ಇದ್ರೆ ಈ ಒಂದು ಸಂಸಾರ ಅಂತ ನಡೆಯೋದು ಹೇಗೆ? ಅಥವಾ ಆ ಮಕ್ಕಳಿಗೆ ವಿದ್ಯಾಭ್ಯಾಸ ಇರ್ಬೋದು, ಆಗು ಹೋಗುಗಳಿರ್ಬೋದು, ಕಷ್ಟ ಸುಖಗಳಿರ್ಬೋದು, ಯಾರು ಕೊಡ್ತಾರೆ? ಎಷ್ಟು ಕಷ್ಟ ಇರುತ್ತಲ್ವ. ಒಂದು ಕುಟುಂಬ ಅಂತ ಆದ್ಮೇಲೆ, ಒಂದು ಮದ್ವೆ ಅಂತ ಆದ್ಮೇಲೆ, ಮಕ್ಕಳು ಅಂತ ಆದ್ಮೇಲೆ ಅವರ ಸೌಖ್ಯನೂ ತುಂಬಾ ಮುಖ್ಯ ಆಗಿರುತ್ತೆ. ಅವರ ಹೊರತಾಗಿ ಎಲ್ಲರಿಗೂ ಮಾಡ್ಬಿಡ್ತೀವಿ, ಎಲ್ಲರಿಗೂ ಉಪಕಾರಿಗಳಾಗ್ಬಿಡ್ತೀವಿ, ನಾವು ಒಳ್ಳೆಯವ್ರ ಅಂತ ಅನ್ಸ್ಕೊಂಡ್ಬಿಡ್ತೀವಿ ಅಂದ್ರೆ ತುಂಬಾ ಕಷ್ಟ ಪಡ್ಬೇಕಾಗುತ್ತೆ ಮುಂದೆ ಮಕ್ಕಳು ದೊಡ್ಡವ್ರು ಆಗುವಷ್ಟೊತ್ತಿಗೆ. ಹಾಗಾಗಿ ಯಾರಿಗೆ ಬೇಕು ಅಂತದ ನೋಡ್ಕೊಂಡು ಕೊಡಿ. ಇದು ಉಪದೇಶಗಳ ಖಂಡಿತ ಅಲ್ಲ. ತುಂಬಾ ಜನ ಈ ರೀತಿ ವರ್ತಿಸಿ ಎಲ್ಲಾ ಕಡೆನೂ ನಾವು ನೋಡ್ತಾ ಇರ್ತೀವಿ. ಎಷ್ಟೊಂದು ಮನೆಗಳಲ್ಲಿ ಇದಕ್ಕೇನೆ ಜಗಳ ಆಗ್ತಾ ಇರುತ್ತೆ. ನಮ್ಮನ್ನ ಗಮನಿಸ್ಕೊಳ್ಳಲ್ಲ, ನೀವು ನಿಮ್ ಕಡೆಯವನ್ನ ನೋಡ್ತೀರಾ ಅಂತ ಹೇಳಿ ಗಂಡ ಇರ್ಬೋದು, ಹೆಂಡತಿ ಇರ್ಬೋದು, ಜಗಳಗಳಾಡ್ತಾ ಇರ್ತಾರೆ, ಮಕ್ಕಳು ಜಗಳ ಮಾಡ್ತಾ ಇರ್ತಾರೆ.
ಒಂದು ಸಲ ಯೋಚನೆ ಮಾಡಿ, ಯಾರಿಗೆ ಅಗತ್ಯಕ್ಕೆ ಮಾಡ್ಬೇಕು ಅಷ್ಟೇ ಮಾಡಿ, ಜಾಸ್ತಿ ಮಾಡಿ ಸಿಕ್ಕಾಕೊಂಡು ನೋವನ್ನ ಅನುಭವಿಸೋದು, ಕಷ್ಟ ಕಾಲದಲ್ಲಿ ಯಾರು ಆಗದಿದ್ದಾಗ ದೇವರನ್ನ ಬೈಕೊಂಡು ಕುತ್ಕೊಳ್ಳೋದು ಬೇಡ. ಹಾಗಾಗಿ ಈ ಒಂದು ಸಮಸ್ಯೆಗೆ ಏನ್ ಮಾಡ್ಕೊಳ್ಬೇಕು ಪರಿಹಾರ ಅನ್ನೋದಾದ್ರೆ ಅಷ್ಟು ಅದ್ಭುತವಾಗಿರ್ತಕ್ಕಂಥದ್ದು ಇದು, ಪ್ರಮಾಣವಾಗಿ ಜೀವನದಲ್ಲಿ ನಡೆದಿರ್ತಕ್ಕಂಥ ಎಲ್ಲರಿಗೂ ಸಹ. ಹಾಗೆ ತುಂಬಾ ಜನ ಕಷ್ಟ ಪಡ್ತಾ ಇರ್ಬೇಕಾದ್ರೆ ನಮ್ಮ ಸನಾತನ ಧರ್ಮಗಳಲ್ಲಿ, ಪುರಾಣಗಳಲ್ಲಿ ಒಂದೊಂದು ಸ್ತೋತ್ರಕ್ಕೂ ಅದ್ಭುತವಾದ ಶಕ್ತಿ ಇದೆ. ಅಂತದ್ರಲ್ಲಿ ಪ್ರತಿಯೊಬ್ಬರು ಸಹ ಪ್ರತಿದಿನ ಕನಕಧಾರ ಸ್ತೋತ್ರವನ್ನ ಕೇಳಿಸ್ಕೊಳ್ಬೇಕು. ಓದಕ್ ಬರ್ಲಿಲ್ಲ ಅಂದ್ರೆ ಕೇಳಿಸ್ಕೊಳ್ಬೇಕು, ಓದಕ್ ಬಂದ್ರೆ, ಪಾರಾಯಣ ಮಾಡಕ್ ಬಂದ್ರೆ ಖಂಡಿತ ಅದನ್ನ ಮನೆಯಲ್ಲಿ ಹೇಳ್ಬೋದು ಪ್ರತಿದಿನ ಮಾಡೋದ್ರಿಂದ, ಅಥವಾ ಶುಕ್ರವಾರಗಳಲ್ಲಿ ಇದನ್ನ ಹೇಳ್ಕೊಳ್ಳೋದ್ರಿಂದ. ಕನಕಧಾರ ಸ್ತೋತ್ರ ತುಂಬಾ ಅದ್ಭುತವಾಗಿರ್ತಕ್ಕಂಥದ್ದು. ಆದಿಗುರು ಶಂಕರಾಚಾರ್ಯರು ತತ್ವಜ್ಞಾನಿ, ಕಡು ಬಡತನದಲ್ಲಿರ್ತಕ್ಕಂಥ ಸ್ತ್ರೀಗೆ ಮಹಾಲಕ್ಷ್ಮಿಯ ಆಶೀರ್ವಾದವನ್ನು ಕೊಡಿಸ್ತಕ್ಕಂಥದ್ದು. ಆಕೆ ಒಂದು ಚೂರು ನೆಲ್ಲಿಕಾಯನ್ನು ಕೊಟ್ಟಿದ್ದಕ್ಕೆ, ತುಂಬಾ ಪ್ರೀತಿಯಿಂದ ಕೊಟ್ಟಿದ್ದಕ್ಕೆ, ತನ್ನಲ್ಲಿ ಏನೂ ಇಲ್ಲ ಅಂತ ಹೇಳ್ದೆ ಇರೋದನ್ನ ಕೊಟ್ಟಿದ್ದಕ್ಕೆ ಆತ ಕರುಣೆ ಮಾಡಿ ಅಂತ ಮಹಾಲಕ್ಷ್ಮಿಯನ್ನ ಪ್ರಾರ್ಥನೆ ಮಾಡ್ತಾರೆ. ಅದಕ್ಕೆ ಯಾವತ್ತು ನಮ್ಗಿಲ್ಲ ಇಲ್ಲ ಅಂತ ಹೇಳ್ಬಾರ್ದು, ಏನಿದೆಯೋ ಅದನ್ನ ಕೊಡ್ಬೇಕು. ಅದರಿಂದ ಎಷ್ಟೋ ಒಳ್ಳೇದಾಗ್ತಾ ಇರುತ್ತೆ. ಎಷ್ಟೊಂದ್ ಜನ ಇದೆ ಅಂತಂದ್ರು ಸಹ ಇಲ್ಲ ಇಲ್ಲ ಅಂತ ಮಾತಾಡ್ತಿರ್ತಾರೆ. ನಾವು ಮಾತನಾಡುವಾಗ ತುಂಬಾ ಎಚ್ಚರಿಕೆ ಇರ್ಬೇಕು. ಅದ್ರಲ್ಲೂ ಹಣದ ವಿಚಾರದಲ್ಲಿ ತುಂಬಾ ಎಚ್ಚರಿಕೆ ವಹಿಸ್ಬೇಕು. ಮಾತನಾಡ್ಬೇಕಾದ್ರೆ ತುಂಬಾ ಎಚ್ಚರಿಕೆಯಿಂದ ಮಾತನಾಡಿ, ಇಲ್ಲಾಂದ್ರೆ ಲಕ್ಷ್ಮಿ ಚಂಚಲೆ. ಒಂದು ಸಲ ಇದ್ದಾಗ ನಾವ್ ಈ ರೀತಿ ಮಾತಾಡಿದಾಗ ಮತ್ತೆ ಆಕೆ ಇನ್ನೆಲ್ಲೋ ಹೊರಟೋಗ್ತಾ ಇರ್ತಾರೆ. ಹಾಗಾಗಿ ಚಂಚಲಿಯಾಗಿರ್ತಕ್ಕಂಥ ಈ ಮಹಾಲಕ್ಷ್ಮಿಯನ್ನ ಹಿಡ್ದಿಟ್ಕೊಳ್ಬೇಕು, ಮನೆಯಲ್ಲೇ ಕೂರಿಸ್ಕೊಳ್ಬೇಕು ಅನ್ನೋದಾದ್ರೆ ಪ್ರತಿಯೊಬ್ರು ಸಹ ಕನಕಧಾರ ಸ್ತೋತ್ರವನ್ನ ಪ್ರತಿ ದಿನ ಹೇಳಿ, ಇಲ್ಲ ಅಂತಂದ್ರೆ ಶುಕ್ರವಾರದಲ್ಲಿ ಹೇಳಿ, ಪೌರ್ಣಮಿ ದಿವಸ ಹೇಳಿ, ಸಂಜೆನಾದ್ರೂ ಹೇಳಿ, ಬೆಳಗ್ಗೆನಾದ್ರೂ ಹೇಳಿ, ಅದು ಶುದ್ಧವಾದ ಒಂದು ಮನಸ್ಸಿನಿಂದ, ಪ್ರೀತಿಯಿಂದ, ಭಕ್ತಿಯಿಂದ ಹೇಳಿ. ಖಂಡಿತವಾಗ್ಲೂ ಅಮ್ಮನವ್ರ ಕೃಪೆಯಿಂದ ಅದೃಷ್ಟ ಒಲಿದು ಬರುತ್ತೆ. ಕನಕಧಾರ ಅಂತಂದ್ರೆ ಕನಕ ಅಂದ್ರೆ ಚಿನ್ನ, ಧಾರ ಅಂದ್ರೆ ಹರಿವು. ಹಾಗಾಗಿ ಚಿನ್ನದ ಮಳೆ ಸುರಿಯುತ್ತೆ ಅನ್ನೋ ಒಂದು ಪ್ರತೀತಿ ನಮ್ಗೆ ಪುರಾಣಗಳಲ್ಲಿ ಸಿಗ್ತಕ್ಕಂಥದ್ದು. ಆದ್ರಿಂದ ಪ್ರತಿಯೊಬ್ರು ಮನೆಯಲ್ಲಿ ಹೇಳಿ, ಎಂತಹ ಆರ್ಥಿಕ ಸಮಸ್ಯೆಗಳಿರ್ಬೋದು, ಅಡೆತಡೆಗಳಿರ್ಬೋದು, ವಿಘ್ನಗಳಿರ್ಬೋದು, ಹಾಕಿದ್ದ ಬಂಡವಾಳ ಬರ್ದೇ ಇರ್ಬೋದು, ಇದೆಲ್ಲವೂ ಸಹ ಬರುತ್ತೆ. antarmana ದಲ್ಲಿ ಸಹ ಕನಕಧಾರ ಸ್ತೋತ್ರವನ್ನ ಅರ್ಥ ಸಮೇತ ಕಲಿಸ್ತಕ್ಕಂಥದ್ದು, ಹಾಗೆ ಅದಕ್ಕೆ ಸಂಕಲ್ಪವನ್ನು ಮಾಡಿಸ್ತಕ್ಕಂಥದ್ದು ಮಾಡ್ತಾ ಇದೀವಿ ಇದೇ 19ನೇ ತಾರೀಕು ಜುಲೈ ಶನಿವಾರ. ಹಾಗಾಗಿ ಯಾರಿಗೆಲ್ಲ ಹಣಕಾಸಿನ ಸಮಸ್ಯೆ ಇದೆಯೋ ಖಂಡಿತವಾಗ್ಲೂ ಇದನ್ನು ನಂಬಿ ಮಾಡ್ಲೇಬೇಕಾಗುತ್ತೆ. ಇದು ಪುರಾಣಗಳಲ್ಲಿ ಬಂದಿರ್ತಕ್ಕಂಥ ಕತೆ ಅಲ್ಲ, ಆದ್ರೆ ಇದು ಪ್ರಾಮಾಣೀಕರಿಸಿರ್ತಕ್ಕಂಥದ್ದು. ಸಾಕ್ಷಾತ್ ಶಂಕರಾಚಾರ್ಯರು ಕನಕಧಾರ ಸ್ತೋತ್ರವನ್ನು ಹೇಳಿ ಮಹಾಲಕ್ಷ್ಮಿ ಬಂದು ಆಕೆಗೆ ಕಷ್ಟವನ್ನು ಪರಿಹಾರ ಮಾಡ್ಕೊಡಿ ಅಂತ ಕೇಳಿದಾಗ ಆಕೆ ಪ್ರಾರಬ್ಧ ಕರ್ಮ, ಆಕೆಯ ಕರ್ಮ ಇನ್ನೂ ಮುಗ್ದಿಲ್ಲ, ಆಕೆಗೆ ಸಂಪತ್ತು ಸಮೃದ್ಧಿ ಬರಕ್ ಆಗೋದಿಲ್ಲ ಅಂತ ಹೇಳುವಾಗ ಆಕೆ ನಿಸ್ವಾರ್ಥದಿಂದ ಪ್ರೀತಿಯಿಂದ ತನ್ನಲ್ಲಿರ್ತಕ್ಕಂಥದ್ದನ್ನ ಇಲ್ಲ ಅಂತ ಹೇಳ್ದೆ ಕೊಟ್ಟಿರೋದ್ರಿಂದ ಆಕೆ ಪ್ರಾರಬ್ಧ ಕರ್ಮವೆಲ್ಲವೂ ಸಹ ದೂರ ಹೋಗ್ಲಿ ಅಂತ ಹೇಳಿ ಆಕೆಯನ್ನ ಕುರಿತು ಪ್ರಶಂಸಿಸಿ ಆಕೆಯನ್ನ ಹೊಗಳಿ ಆ ಮನೆಯಲ್ಲಿ ಚಿನ್ನದ ಮಳೆಯನ್ನು ಸುರಿಸಿರ್ತಕ್ಕಂಥದ್ದು.
ಆ ಕೊಟ್ಟಂತಹ ಒಂದು ನೆಲ್ಲಿಕಾಯಿಂದ ಆಕೆ ಪ್ರಾರಬ್ಧ ಕರ್ಮವೆಲ್ಲ ಕಳೆದೋಗಿದೆ. ಹಾಗೆ ಮನುಷ್ಯನು ಸಹ ತನ್ನ ಜೀವನದಲ್ಲಿ ತನ್ನ ಪ್ರಾರಬ್ಧ ಕರ್ಮ ಇರ್ಬೋದು, ಸಂಚಿತ ಇರ್ಬೋದು, ಅಥವಾ ತನ್ನ ವಂಶದಲ್ಲಿ ಯಾರಾದ್ರೂ ಅಂತ ಕರ್ಮಗಳನ್ನ ಮಾಡ್ಕೊಂಡು ಬಂದಿದ್ರೆ ಆ ವ್ಯಕ್ತಿ ಆ ಮನೆಯಲ್ಲಿ ಸಂಪತ್ತು ಕಳ್ಕೊಳ್ತಾ ಇರ್ತಾನೆ, ಅಭಿವೃದ್ಧಿ ಆಗೋದಿಲ್ಲ, ಏಳಿಗೆ ಆಗೋದಿಲ್ಲ. ವಿಪರೀತ ದುಡ್ಡು ಇದ್ರೂ ಸಹ ಅದನ್ನ ಕಳ್ಕೊಂಡ್ಬಿಡ್ತಾರೆ, ಆಸ್ತಿ, ಹಣ, ಅಂತಸ್ತು ಎಲ್ಲವನ್ನ ಕಳ್ಕೊಂಡ್ಬಿಡ್ತಾರೆ. ಮಾಡಿರ್ತಂತಹ ಕರ್ಮ ಅವರನ್ನ ಆ ರೀತಿ ಮಾಡ್ಸಿದ್ರೆ ಇದನ್ನ ನಾವು ಬ್ಲಾಕೇಜಸ್ ಅಂತ ಹೇಳ್ತೀವಿ. ಅವರಲ್ಲಿರ್ತಕ್ಕಂಥ ಬ್ಲಾಕೇಜಸ್ ಅನ್ನ ರಿಮೂವ್ ಮಾಡ್ಕೊಂಡಾಗ, ಧ್ಯಾನದಲ್ಲಿ ಸಂಕಲ್ಪ ಮಾಡ್ಕೊಂಡಾಗ, ನಂತರ ಅದನ್ನ ಅರ್ಥ ಸಮೇತ ಕಲ್ತ್ಕೊಂಡು ಅದನ್ನ ಪ್ರತಿನಿತ್ಯ ಪಠನೆ ಮಾಡೋದ್ರಿಂದ ಆ ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳು ಕಡಿಮೆ ಆಗ್ತಾ, ಎಲ್ಲೆಲ್ಲಿಂದನೂ ಬರ್ಬೇಕಾಗಿರ್ತಕ್ಕಂಥ ದುಡ್ಡು ಬರುತ್ತೆ, ನಿಂತೋಗಿರ್ತಕ್ಕಂಥ ವ್ಯಾಪಾರಗಳ ವ್ಯವಹಾರಗಳು ಅಭಿವೃದ್ಧಿ ಆಗುತ್ತೆ. ಹಾಗೆ ಆ ದುಡ್ಡನ್ನ ಯಾವ ರೀತಿ ನಾವು ಬಳಸಬೇಕು, ಎಲ್ಲಿ ಇನ್ವೆಸ್ಟ್ ಮಾಡ್ಬೇಕು ಅನ್ನೋದು ಗೊತ್ತಾಗಕ್ಕೆ ಶುರು ಆಗುತ್ತೆ. ಯಾಕಂದ್ರೆ ದುಡ್ಡು ಇದ್ದಾಗ ಸರಸ್ವತಿ ಇರೋದಿಲ್ಲ. ಸರಸ್ವತಿಯ ಅನುಗ್ರಹವೂ ಬೇಕು ಅಂದಾಗ ಲಕ್ಷ್ಮಿಯ ಕೃಪಾ ಕಟಾಕ್ಷವನ್ನ ಸರಿಯಾದ ರೀತಿನಲ್ಲಿ ನಾವು ಬಳಸ್ಕೊಂಡಾಗ ಮಾತ್ರ ಆ ತಾಯಿ ಶಾರದಾ ದೇವಿಯ ಅನುಗ್ರಹದಿಂದ ಎಲ್ಲಾ ರೀತಿಯ ಸಂಪತ್ತು ಅಭಿವೃದ್ಧಿ ಆಗ್ತಕ್ಕಂಥದ್ದು. ನೋಡಿ, ಇವೆ ಏನೇ ಒಂದು ಉದ್ಯೋಗದಲ್ಲಿ ಬಡ್ತಿ ಬಂದಿಲ್ಲ ಅಂದ್ರೆ, ಪ್ರಮೋಷನ್ ಇಲ್ಲ, ಅಥವಾ ಉದ್ಯೋಗ ಸಿಗ್ತಾ ಇಲ್ಲ, ಅಥವಾ ಹಾಕಿದ ಬಂಡವಾಳ ವಾಪಸ್ ಬರ್ತಾ ಇಲ್ಲ, ಅಥವಾ ನಾವ್ ಏನ್ ಅನ್ಕೊಂಡು ಆಗ್ತಾ ಇಲ್ಲ, ಸೈಟ್ ಖರೀದಿ ಮಾಡಕ್ ಆಗ್ತಾ ಇಲ್ಲ, ಭೂಮಿ ಮೇಲೆ ವ್ಯಾಜ್ಯಗಳಿದೆ, ಕೋರ್ಟಲ್ ಇದೆ, ಅಥವಾ ಭೂಮಿಯ ಒಂದು ಇತ್ಯರ್ಥ ಆಗ್ತಾ ಇಲ್ಲ, ಜಮೀನ್ ಭಾಗ ಆಗ್ತಾ ಇಲ್ಲ, ಈ ತರದ ಎಷ್ಟೊಂದು ಸಮಸ್ಯೆಗಳಿರ್ತಲ್ಲ. ಪ್ರತಿಯೊಂದು ಒಂದೊಂದು ವ್ಯಕ್ತಿಗೂ ಒಂದೊಂದು ರೀತಿಯ ಸಮಸ್ಯೆಗಳಿರುತ್ತೆ. ಒಟ್ನಲ್ಲಿ ದುಡ್ಡು ಕೈಯಲ್ಲಿ ನಿಲ್ಲಬೇಕು. ಎಷ್ಟೊಂದ್ ಜನ ಅಂತಿರ್ತಾರೆ, ದುಡ್ಡು ಬರುತ್ತೆ, ಸಂಪಾದನೆ ಇದೆ, ಆದ್ರೆ ಎಲ್ಲಿ ಖರ್ಚಾಗುತ್ತೋ ಗೊತ್ತಿಲ್ಲ, ಬರೋದಕ್ಕಿಂತ ಜಾಸ್ತಿ ಖರ್ಚಾಗುತ್ತೆ, ಸಾಲ ಮಾಡ್ತಾ ಇದೀವಿ ಅಂತಿರ್ತಾರೆ. ಇಂಥದ್ದೆಲ್ಲವನ್ನು ಸಹ ಕಡಿಮೆ ಮಾಡ್ತಕ್ಕಂಥದ್ದು ಕನಕಧಾರ ಸ್ತೋತ್ರದಲ್ಲಿ. ಹಾಗಾಗಿ ಕನಕಧಾರ ಸ್ತೋತ್ರವನ್ನ ಕಲಿತು ಸಂಕಲ್ಪ ಮಾಡ್ಕೊಂಡು ಅದನ್ನ ಅರ್ಥ ಸಮೇತ ತಿಳ್ಕೊಂಡಾಗ ನಿಜವಾಗ್ಲೂ ಆ ಮಹಾತ್ಮೆ ಎಂಥದ್ದು, ತಾಯಿಯ ಕೃಪೆ ಎಂಥದ್ದು, ಅದನ್ನ ನಾವು ಹೇಗೆ ಗೌರವಿಸ್ಬೇಕು, ಹೇಗೆ ಅದರಿಂದ ಒಳ್ಳೇದನ್ನು ಮಾಡ್ಕೊಳ್ಬೇಕು, ಹೇಗೆ ಅದನ್ನು ಕಳ್ಕೊಳ್ಬಾರ್ದು ಅನ್ನೋ ಎಲ್ಲ ಜ್ಞಾನ ಬರಕ್ಕೆ ಶುರು ಆಗುತ್ತೆ. ನೋಡಿ, ಜ್ಞಾನ ಪ್ರತಿಯೊಬ್ಬರಿಗೂ ಬರಬೇಕು. ಎಲ್ಲಾ ವಿಚಾರದಲ್ಲೂ ಮುಖ್ಯವಾಗಿ ಮೊದಲಿಗೆ ಜ್ಞಾನ ಬರ್ಬೇಕು, ವಿಚಾರ ತಿಳ್ಕೊಳ್ಬೇಕು, ತಿಳುವಳಿಕೆ ಬರ್ಬೇಕು, ಅರಿವು ಮೂಡ್ಬೇಕು, ನಂತರವೇ ಅದನ್ನ ಸರಿ ಮಾಡ್ಕೊಳಕ್ಕಾಗುದು. ಅಂತಹ ಅದ್ಭುತವಾದ ಜ್ಞಾನವನ್ನ antarmana ದಲ್ಲಿ ನಾವು ಕೊಡ್ತಕ್ಕಂಥದ್ದು ಪ್ರತಿಯೊಂದು ತರಗತಿಗಳಲ್ಲೂ ಸಹ. ಹಾಗಾಗಿ antarmana ಶುದ್ಧತೆಯ ಪ್ರತೀಕ. ಪ್ರತಿಯೊಂದು ವಿಚಾರವನ್ನು ಕುಲಂಕುಷವಾಗಿ ತಿಳಿಸಿ ಯಾವ ತಪ್ಪುಗಳಾಗ್ತಾ ಇದೆ, ಎಲ್ಲೆಲ್ಲಿ ಏನೇನ್ ಮಿಸ್ ಆಗ್ತಾ ಇದೆ, ಯಾವ ಕರ್ಮ ಕಾಡ್ತಾ ಇದೆ, ಅದನ್ನ ಹೇಗೆ ಸರಿ ಮಾಡ್ಕೊಳ್ಬೇಕು, ಅಲ್ಲಿರ್ತಕ್ಕಂಥ ಬ್ಲಾಕೇಜಸ್ ಅನ್ನ ಎಲ್ಲವನ್ನ ಹೇಗೆ ನಿವಾರಣೆ ಮಾಡ್ಕೊಳ್ಬೇಕು, ಪ್ರಾರಬ್ಧ ಕರ್ಮವನ್ನ ಸಂಚಿತ ಕರ್ಮವನ್ನು ದೂರ ಮಾಡ್ಕೊಂಡು ಈ ಜನ್ಮದಲ್ಲಿ ಸುಖ ಸಂಪತ್ತು ಸಮೃದ್ಧಿಯನ್ನು ಹೇಗೆ ಗಳಿಸ್ಬೇಕು, ಅಡೆತಡೆಗಳನ್ನು ಹೇಗೆ ನಿವಾರಣೆ ಮಾಡ್ಕೊಳ್ಬೇಕು, ಯಾವ ಕೆಟ್ಟ ಮಾತನ್ನ ನಾವು ಆಡ್ಬಾರ್ದು, ಏನ್ ಅನ್ಕೊಂಡ್ರೆ ನಮ್ಗೆ ಒಳ್ಳೇದಾಗ್ತಾ ಇರುತ್ತೆ, ಯಾವ ರೀತಿ ಪದೇ ಪದೇ ಅದನ್ನ ಅನ್ಕೊಳ್ಬೇಕು, ಅನಿರೀಕ್ಷಿತವಾಗಿ ಹಣವನ್ನ ಹೇಗೆ ಗಳಿಸೋದು, ಹಾಗೆ ಹಣವನ್ನ ಹೇಗೆ ಅಟ್ರಾಕ್ಟ್ ಮಾಡೋದು, ಅಂದ್ರೆ ಆಕರ್ಷಣೆ ಮಾಡ್ತಕ್ಕಂಥದ್ದು, ಇದೆಲ್ಲವನ್ನು ಸಹ ಅಲ್ಲಿ ಹೇಳ್ಕೊಡ್ತಕ್ಕಂಥದ್ದು. ಇದರ ಜೊತೆಗೆ ಇದಕ್ಕೆ ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದೆ, ಖಂಡಿತ ಇದ್ರಲ್ಲಿ ಭಾಗವಹಿಸ್ಬೇಕು ಅಂದ್ರೆ ಖಂಡಿತವಾಗ್ಲೂ ವಾಟ್ಸಪ್ ಕಾಲ್ ಮಾಡಿ ಅಥವಾ ಮೆಸೇಜ್ ಅನ್ನ ಮಾಡಿ. antarmana ದಲ್ಲಿ ಪ್ರತಿಯೊಂದನ್ನು ಕಲಿತಾಗ ಅದರ ಅನುಭವವನ್ನು ಖಂಡಿತ ಶುದ್ಧವಾಗಿ ಪಡ್ಕೊಳ್ಬಹುದು. ಹಾಗೆ ಈ ಒಂದು ಕನಕಧಾರ ಸ್ತೋತ್ರವನ್ನ ಹೇಳೋದ್ರ ಜೊತೆಗೆ ಮಹಾಲಕ್ಷ್ಮಿ ಅಷ್ಟಕ ಸ್ತೋತ್ರವನ್ನ ಅಥವಾ ಮಹಾಲಕ್ಷ್ಮಿ 108 ನಾಮಗಳನ್ನ 3 ಸಲ ಶುಕ್ರವಾರದಲ್ಲಿ ಹೇಳಿದಾಗ ಆ ತಾಯಿಯ ಕೃಪೆ ಅದ್ಭುತವಾಗಿ ಬರುತ್ತೆ. ಯಾಕಂದ್ರೆ ತಾಯಿಯನ್ನ ಮೊದಲು ಒಂದು ಸಲ ಅಮ್ಮ ಅಂತ ಕರೆದ್ರೆ ಬರೋದಿಲ್ಲ. ಅಮ್ಮ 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 ಅಂತ 3 ಸಲ ಕರೆದಾಗ ಅಮ್ಮ ತಿರುಗು ನೋಡೇ ನೋಡ್ತಾರೆ. ಆಕೆ ಕರುಣಾಮಯಿ. ಹಾಗಾಗಿ 3 ಸಲ ಅದನ್ನ ಪಠನೆ ಮಾಡಿ.